ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇವತ್ತು ನಾನು ಮೈಸೂರಿನಲ್ಲಿ ಏನು ಸಾಮೂಹಿಕ ಅತ್ಯಾಚಾರ ನಡೆದಂಥ ಒಂದು ಅಮಾನವೀಯವಾದ ಘಟನೆ ಇದೆಯಲ್ಲ, ಅದರ ಬಗ್ಗೆ ತಮ್ಮ ಜೊತೆ ಮಾತನಾಡ್ತಾ ಇದ್ದೀನಿ. ನನ್ನ ನೋವನ್ನು, ಬೇಸರವನ್ನು ತಮ್ಮ ಜೊತೆ ಹಂಚ್ಕೋತಾ ಇದ್ದೀನಿ. ಈ ಸಮಾಜ ಎಷ್ಟು ಕ್ರೂರಿಯಾಗಿದೆ ಅನ್ನೋದನ್ನು ತಮಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಘಟನೆ ನಡೆದ ಮೇಲೆ ಬರುತ್ತಿರುವಂತಹ ಹೇಳಿಕೆಗಳಿವೆಯಲ್ಲ, ಆ ಹೇಳಿಕೆಗಳನ್ನು ಗಮನಿಸಿದರೆ ಇಡೀ ಈ ಪ್ರಕರಣದಲ್ಲಿ ರಾಜಕಾರಣಿಗಳಿಂದ ಪ್ರಾರಂಭವಾಗಿ, ಹೋರಾಟಗಾರರಿಂದ ಪ್ರಾರಂಭ ಆಗಿ, ಸಂಘ ಪರಿವಾರದಿಂದ ಎಲ್ಲರೂ ಕೂಡ ಆ ಮಹಿಳೆಯರ ಮೇಲೆ ದೂಷಣೆಯನ್ನು ಹೇರ್ತಿ ದೂಷಿಸ್ತಿದ್ದಾರೆ, ಆರೋಪಿಸ್ತಿದ್ದಾರೆ. ಸೊ ಮೊದಲು ನಾವು ಈ ಪ್ರಕರಣವನ್ನು ನೋಡ್ಬೋದು ಅಂತ ಅನಿಸುತ್ತೆ. ಇದು ಆಗಸ್ಟ್ ಇಪ್ಪತ್ನಾಲ್ಕರಂದು ಮೈಸೂರಿನ ಚಾಮುಂಡಿ ಬೆಟ್ಟದ ಹತ್ತಿರ ನಡೆದಂಥ ಘಟನೆ. ಸೊ ಈ ಘಟನೆ ವಿವರಗಳು ಗೊತ್ತಿದೆ. ಸಂಜೆ ಸುಮಾರು ಏಳು ಮೂವತ್ತರ ಹೊತ್ತಿಗೆ ಈ ಘಟನೆ ನಡೀತು. ಅದಾದಮೇಲೆ ಪೊಲೀಸರು ತೀವ್ರ ಕಾರ್ಯಾಚರಣೆಯನ್ನು ನಡೆಸಿ ಐವರು ಆರೋಪಿಗಳನ್ನು ಈಗ ಬಂಧಿಸಿದ್ದಾರೆ ಅನ್ನೋದು ಕೂಡ ನಮಗೆ ಗೊತ್ತಿದೆ. ಆದರೆ ಈ ನಡುವೆ ಹಲವು ರೀತಿಯ ಸುದ್ದಿಗಳನ್ನು ಹರಿದು ಬಿಡಲಾಗ್ತಾ ಇದೆ. ಸತ್ಯ ಯಾವುದು, ಸುಳ್ಳು ಯಾವುದು ಗೊತ್ತಿಲ್ಲ, ಪೊಲೀಸ್ ಸೋರ್ಸು ಯಾವ ಸೋರ್ಸು ಗೊತ್ತಿಲ್ಲ. ಎನಿವೆ ಆ ಒಂದು ಯುವತಿಯ ಮೇಲೆ ಅತ್ಯಾಚಾರ ನಡೀತು. ಇದಕ್ಕೆ ಸಂಬಂಧಪಟ್ಟ ಹಾಗೆ ತಮಿಳುನಾಡು ಮೂಲದ ಐವರನ್ನು ಅವರು ಪೊಲೀಸರು ಬಂಧಿಸಿದ್ರು. ಆದರೆ ಈ ಕಾರ್ಯಾಚರಣೆ ಇದೆಯಲ್ಲ, ಅದು ಪೊಲೀಸರ ಒಂದು ಕೆಲಸಕ್ಕೆ ಒಂದು ಸಿಕ್ಕ ಸಿಕ್ಕ ಸುಮಾರು ಎಂಬತ್ತೈದು ಗಂಟೆಯ ಅವಧಿಯಲ್ಲಿ ಇದನ್ನು ಹಿಡಿಲಾಯಿತು ಅಂತ. ಘಟನೆ ನಡೆದ ಸ್ಥಳದಲ್ಲಿ ಮದ್ಯದ ಬಾಟ್ಲಿಗಳು ದೊರಕಿದ್ವು. ಆ ಬಾಟ್ಲಿಗಳನ್ನು ಆಧಾರದ ಮೇಲೆ ಪೊಲೀಸರು ತನಿಖೆಯನ್ನು ಪ್ರಾರಂಭಿಸಿದ್ರು. ಅದನ್ನು ಎಲ್ಲಿ ಖರೀದಿಸಿದ್ರು, ಏನು ಅಂತ. ನಂತರ ಮೊಬೈಲ್ ಟವರ್ಗಳನ್ನು ಪತ್ತೆ ಮಾಡಿ ಆ ಸುತ್ತಮುತ್ತಲು ಯಾವ್ಯಾವ ನಂಬರ್ಗಳು ಓಡಾಡಿವೆ ಅನ್ನೋದನ್ನು ನೋಡಿ ಅದ್ಭುತವಾದ ಒಂದು ತನಿಖೆಯನ್ನು ಮಾಡಿ ಅವರನ್ನು ಬಂಧಿಸಲಾಗಿದೆ. ಈಗ ಒಂದು ಅಜ್ಞಾತ ಸ್ಥಳಕ್ಕೆ ಕರೆದೊಯ್ದು ವಿಚಾರಣೆಯನ್ನು ಮಾಡ್ತಾ ಇದ್ದಾರೆ. ಈ ಮೊದಲು ಯಾವುದೋ ಇಂತಹ ಪ್ರಕರಣಗಳಲ್ಲಿ ಅವರು ಭಾಗಿಯಾಗಿದ್ದರು ಅನ್ನುವ ವರದಿಗಳು ಬರ್ತಾ ಇವೆ. ಸೊ ಆದರೆ ನನಗೆ ಅದರಲ್ಲಿ ಸತ್ಯ ಯಾವುದು, ಸುಳ್ಳು ಯಾವುದು ಅಂತ ನಮಗಿನ್ನೂ ಗೊತ್ತಾಗಬೇಕಾಗಿದೆ. ಬಟ್ ಘಟನೆ ನಡೆದ ಆ ಒಂದು ಸ್ಥಳ ಇದೆಯಲ್ಲ, ಅಲ್ಲಿ ಸುಮಾರು ಮೂವತ್ತ್ನಾಲ್ಕು ಸಾಕ್ಷ್ಯಗಳು ದೊರಕಿದ್ವಂತೆ. ನನಗೆ ಮದ್ಯದ ಬಾಟ್ಲಿಗಳಿದ್ವು, ಅದನ್ನು ಬಾರ್ ಕೋಡ್ಗಳ ಪರಿಶೀಲನೆ ಮಾಡಲಾಯಿತು. ಸಿ ಸಿ ಟಿ ವಿಯ ಪರಿಶೀಲನೆಯನ್ನು ನಡೆಸಿದಂಥ ಪೊಲೀಸರು ಈ ಆರೋಪಿಗಳನ್ನು ಬಂಧಿಸುವುದಲ್ಲಿ ಯಶಸ್ವಿಯಾದರು. ಸೊ ಮೈಸೂರು ಈ ಒಂದು ರೇಪ್ ಘಟನೆ ಏನಿದೆ, ಅದಕ್ಕೆ ಅವ ಆ ಯುವತಿಯ ಸ್ನೇಹಿತ ಏನಿದ್ದ ಅವನು ಅದನ್ನು ಇಡೀ ಘಟನೆ ವಿವರವನ್ನು ವಿವರಿಸ್ತಾ ಅಂತ ಹೇಳಲಾಗ್ತಾ ಇದೆ. ಸಂಜೆ ಹೊತ್ತಿಗೆ ಅವರು ಹೋಗಿದ್ದರು ವಾಯುವಿಹಾರಕ್ಕೆ, ಮಾತನಾಡೋದಕ್ಕೆ ಇನ್ನೊಂದಕ್ಕೆ. ಆ ಸಂದರ್ಭದಲ್ಲಿ ಈ ತಂಡ ಬಂತು. ಆ ಯುವಕನ ಮೇಲೆ ಹಲ್ಲೆ ನಡೆಸಲಾಯಿತು. ಅವನ ತಲೆ ಮೇಲೆ ಕಲ್ಲು ಹಾಕಿ ಜಜ್ಜಿಸು. ಆತ ಎಚ್ಚರ ತಪ್ಪಿ ಬಿದ್ದಿದ್ದ. ಅವನಿಗೆ ಎಚ್ಚರವಾದ ಮೇಲೆ ನೋಡಿದರೆ ಒಂದು ಪೊದೆಗಳಿಂದ ಆ ಪುಟ್ಟ ಹೆಣ್ಣು ಮಗುವನ್ನು ಎಳೆದು ತರಲಾಯಿತು. ಇಂಥ ವಿವರಗಳು ಕೂಡ ಬರ್ತಾ ಇದ್ದೇವೆ ಘಟನೆಗೆ ಸಂಬಂಧಪಟ್ಟಾಗೆ. ಆದರೆ ನನಗೆ ಆಘಾತ ಆಗೋದು ಏನು ಗೊತ್ತಾ? ಈ ಬಗ್ಗೆ ಬರುತ್ತಿರುವ ಹೇಳಿಕೆಗಳು, ಗೃಹ ಸಚಿವರು ನೀಡಿರುವ ಹೇಳಿಕೆಗಳು ಬಗ್ಗೆ ಈಗಾಗಲೇ ನಾನು ನಿನ್ನೆನೆ ಪ್ರತಿಕ್ರಿಯೆ ನೀಡಿದ್ದೇನೆ. ಸೊ ಅದ್ರ ಬಗ್ಗೆ ನಾನು ಮತ್ತೆ ನಾನು ಮಾತನಾಡೋದಕ್ಕೆ ಹೋಗಲ್ಲ, ಅದು ಬೇಜವಾಬ್ದಾರಿಯ ಹೇಳಿಕೆ ಅಂತ. ಅದಾದ ಮೇಲೆ ನೋಡಿದ ಹಾಗೆ ನೀವು ನಾನು ಸಾಮಾಜಿಕ ಜಾಲತಾಣಗಳಲ್ಲಿ ನೋಡ್ತಿದ್ದೆ, ಅಲ್ಲಿ ಚಿತ್ರ ವಿಚಿತ್ರ ಜನ ಇರ್ತಾರೆ. ಸಾಮಾಜಿಕ ಜಾಲತಾಣಗಳು ಅಂದರೆ ಅಲ್ಲಿ ಅದಕ್ಕೊಂದು ನಿಯಂತ್ರಣ ಇಲ್ಲ ಅಂತ. ಮನಸ್ಸಿಗೆ ಬಂದಾಗ ಮಾತ್ರ ಪ್ರತಿಯೊಬ್ಬರೂ ಕೂಡ ಸಾಮಾಜಿಕ ಜಾಲತಾಣದ ಮುಂದೆ ಬೆತ್ತಲೆ ಆಗ್ತಾ ಹೋಗ್ತಾರೆ. ಅವರ ಮನಸ್ಸಿನೊಳಗಿರೋ ಕ್ರೌರ್ಯ, ಹಿಂಸೆ ಪ್ರತಿಯೊಂದು ಕೂಡ ಹೊರಗೆ ಬರುತ್ತೆ. ಹಾಗೆ ಎಷ್ಟು ದ್ವೇಷ ಎಲ್ಲ ತುಂಬಿದ್ದನ್ನು ಹೊರಗೆ ಹಾಕ್ತಾ ಹೋಗ್ತಾರೆ. ಸೊ ಈ ಘಟನೆಯ ನಂತರ ಸಾಮಾಜಿಕ ಜಾಲತಾಣಗಳಲ್ಲಿ ಈ ಬಗ್ಗೆ ಚರ್ಚೆ ನಡೆಯೋದಕ್ಕೆ ಪ್ರಾರಂಭ ಆಯಿತು. ನಾನು ನೋಡಿದಾಗೆ ಸಂಘ ಪರಿವಾರದ ಹಲವರು ನೀಡಿದ ಪ್ರತಿಕ್ರಿಯೆ ಇದೆಯಲ್ಲ, ಆ ಪ್ರತಿಕ್ರಿಯೆ ಸಂಘ ಪರಿವಾರದ ಅವರ ಏನನ್ನು ನಂಬುತ್ತಾರೆ ಅನ್ನೋದಕ್ಕೆ ಬಹಳ ಸ್ಪಷ್ಟ ಉದಾಹರಣೆ ಇದ್ದಂತೆ ಇತ್ತು. ಅದಕ್ಕೆ ನಾನು ಈ ತಾಲಿಬಾನ್ ಮನಸ್ಥಿತಿ ಅಂತ ಹೇಳಿ, ಈ ತಾಲಿಬಾನಿಗಳು ಹೆಣ್ಣು ಮಕ್ಕಳಿಗೆ ಅವರಿಗೆ ಬುರ್ಕ ಹಾಕಿ ಅವರಿಗೆಲ್ಲ ಶೈಕ್ಷಣಿಕವಾಗಿ ಅವ್ರನ್ನ ನಿರ್ಬಂಧಿಸೋದು, ಕೆಲಸ ನಿರ್ಬಂಧಿಸೋದು, ಅದೇ ಮನಸ್ಥಿತಿ ನನಗೆ ಇಲ್ಲಿ ಕಾಣ್ತಾ ಇದೆ ಅಂತ. ಬಹುತೇಕ ಸಂಘ ಪರಿವಾರದ ಕಾರ್ಯಕರ್ತರ ಪ್ರತಿಕ್ರಿಯೆಗಳನ್ನು ನಾನು ಗಮನಿಸ್ತಾ ಇದ್ದೆ. ಅವ್ರು ಒಬ್ಬರು ಹಾಕಿದ್ರು ನೋಡಿ, ಆರು ಗಂಟೆಯಿಂದ ನಂತರ ಮನೆಯಿಂದ ಹೊರಗೆ ಬರೋದಿರುವುದು ನಮ್ಮ ಸಂಸ್ಕೃತಿ, ಆದರೆ ಇದು ಗಲಾಟೆ ನಡೀತಿದೆ. ಸೊ ಇನ್ನೊಬ್ಬರು ಹಾಕಿದರು, ಹೆಣ್ಣುಮಕ್ಕಳು ಮೈ ಮುಚ್ಚೋ ಹಾಗೆ ಬಟ್ಟೆ ಹಾಕ್ಕೋಬೇಕು, ಸೊ ಅವರು ತಲೆ ಬಗ್ಗಿಸಿ ನಡಿಬೇಕು, ಅವರು ಆದಷ್ಟು ಬೇಗ ಮನೆಗೆ ಸೇರ್ಕೋಬೇಕು, ನಿರ್ಗನ ನಿರ್ಜನ ಪ್ರದೇಶದಲ್ಲಿ ಅವರು ಓಡಬಾ ಓಡಾಡಬಾರ್ದು. ಇದಕ್ಕೆ ಪ್ರತಿಕ್ರಿಯೆಯಾಗಿ ಮೈಸೂರು ವಿಶ್ವವಿದ್ಯಾಲಯ ಹೊರಡಿಸಿದ ಒಂದು ಅಧಿಸೂಚನೆ ಕೂಡ ಇವತ್ತು ಚರ್ಚೆಗೆ ಕಾರಣ ಆಗಿದೆ. ಭಾಳಷ್ಟು ಜನ ಟೀಕೆ ಮಾಡಿದ್ದಾರೆ. ಆರು ಗಂಟೆ ನಂತರ ಪ್ಯಾ ಕ್ಯಾಂಪಸ್ನಲ್ಲಿ ಓಡಾಡಬೇಡಿ, ಆರು ಗಂಟೆ ನಂತರ ಹೋಗಕೂಡದು ಹೊರಗಡೆ ಅನ್ನುವ ಆದೇಶವನ್ನು ಹೊರಡಿಸಲಾಗಿದೆ. ಅಂದರೆ ಇಡೀ ಒಂದು ಅತ್ಯಾಚಾರದ ಪ್ರಕರಣ ಇದೆಯಲ್ಲ, ಆ ಪ್ರಕರಣಕ್ಕೆ ಅತ್ಯಾಚಾರಕ್ಕೆ ಒಳಗಾದವರನ್ನು ತಾವು ದೋಷಿಯನ್ನಾಗಿ ಮಾಡ್ತಾ ಇದ್ದೀರಿ, ಅವ್ರ ಮೇಲೆ ನಿಯಂತ್ರಣ ಹೇರೋದಕ್ಕೆ ಯತ್ನ ನಡೆಸ್ತಾ ಇದ್ದೀರಿ. ಮತ್ತು ಮಹಿಳೆಯರು ಮತ್ತು ಪುರುಷರ ನಡುವಿನ ವ್ಯತ್ಯಾಸ ಇದೆಯಲ್ಲ, ಇವರು ಏನು ಅವರ ನಡುವೆ ಒಂದು ತಾರತಮ್ಯವನ್ನು ತೋರ್ತಾ ಇದ್ದಾರೆ, ಮಹಿಳೆಯರನ್ನ ಎರಡನೇ ದರ್ಜೆಯ ಪ್ರಜೆಗಳನ್ನಾಗಿ ಮಾಡ್ತಾ ಇದ್ದಾರೆ ಅನ್ನೋದು ಕೂಡ ಈ ಒಂದು ಅಭಿಪ್ರಾಯಗಳಿಂದ ಮತ್ತು ಆದೇಶಗಳಿಂದ ಸರ್ಕಾರ ಮೈಸೂರು ವಿಶ್ವವಿದ್ಯಾಲಯ ಹೊರಡಿಸಿರೋ ಆದೇಶದಿಂದ ಸ್ಪಷ್ಟ ಆಗ್ತಾ ಇದೆ. ಇನ್ನು ಇದೇ ರೀತಿ ಎಲ್ಲ ಕಡೆಯೂ ಇದೇ ಆದೇಶ ಹೊರಡಿಸ್ಬೋದು, ಎಲ್ಲ ವಿಶ್ವವಿದ್ಯಾಲಯಗಳು ಹೊರಡಿಸ್ಬೋದು. ಆರು ಗಂಟೆ ನಂತರ ಹೆಣ್ಮಕ್ಳೆಲ್ಲ ಮನೇಲಿರಬೇಕು, ಅವರು ಹೆಣ್ಮಕ್ಳೆಲ್ಲ ಬೆಳಗ್ಗೆ ರಾತ್ರಿ ಒಂಬತ್ತುವರೆ ಮಲ್ಕೋಬೇಕು, ಬೆಳಗ್ಗೆ ಏಳಬೇಕು, ಎದ್ದ ತಕ್ಷಣ ಗಂಡನ ಪಾದ ಪೂಜೆ ಮಾಡಬೇಕು, ಕಣ್ಣೆತ್ತಿ ಪರಪುರುಷರನ್ನು ನೋಡಬಾರ್ದು, ಕಣ್ಣು ಮುಚ್ಕೊಂಡೇ ಇರಬೇಕು. ಏನು ಮನುಷ್ಯರೇನ್ರಿ ಇವರು? ಈ ರೀತಿ ಇಡೀ ಮಹಿಳೆಯರ ಮೇಲೆ ಆ ರೀತಿ ಅತ್ಯಾಚಾರ ನಡೀತಾ ಇದ್ದರೆ ಇದು ಇನ್ನೊಂದು ರೀತಿಯ ಅತ್ಯಾಚಾರ ಅಂತ, ಅವರನ್ನು ಕಟ್ಟಿ ಹಾಕುವ ಯತ್ನ. ಇದನ್ನೇ ನಾನು ತಾಲಿಬಾನ್ ಸಂಸ್ಕೃತಿ ಅಂತ ಕರಿತೀನಿ, ತಾಲಿಬಾನ್ ಮನಸ್ಥಿತಿ ಅಂತ ಕರಿತೀನಿ. ಇದು ಇಂಡಿಯಾವನ್ನು ಉಳಿಸಲ್ಲ. ನನಗೆ ದುಃಖ ಆಗೋದೇನು ಗೊತ್ತಾ, ನಾವು ರಾಮನನ್ನು ಭಜಿಸುವ ಈ ದೇಶದಲ್ಲಿ ಈ ಸ್ಥಿತಿ ಬಂತಲ್ಲ ಅಂತ. ಇಲ್ಲಿ ನೀವು ಮಾಡಬೇಕಾದ್ದು ಏನಾಗಿತ್ತು ಅನ್ನೋದನ್ನು ನಾನು ನಂತರ ನಾನು ನಿಮಗೆ ಹೇಳ್ತೀನಿ. ಆದರೆ ನನಗೆ ನನ್ನ ಹತ್ರ ಕೆಲವು ಅಂಕಿಅಂಶಗಳಿವೆ ಅಂತ. ಆ ಅಂಕಿಅಂಶಗಳು ನನಗೆ ಹೆಚ್ಚು ಆಘಾತವನ್ನು ನನಗೆ ಉಂಟು ಮಾಡ್ತಾ ಇದೆ ಅಂತ. ನೋಡಿ, ಲಾ ಇದು ಹತ್ತೊಂಬತ್ತು ನೂರ ಸಾರಿ ಎರಡು ಸಾವಿರದ ಇಪ್ಪತ್ತರಲ್ಲಿ ಒಂದು Indian Express, New Indian Express ಒಂದು ವರದಿ ಬಂದಿತ್ತು. ಆ ವರದಿ ಪ್ರಕಾರ ಕರ್ನಾಟಕದಲ್ಲಿ ಕಳೆದ ಒಂದು ವರ್ಷದ ಅವಧಿಯಲ್ಲಿ ಪರಿಶಿಷ್ಟ ಜಾತಿ ವರ್ಗಗಳ ಮಹಿಳೆಯರ ಮೇಲೆ ನಡೆದಂಥ ರೇಪ್ ಪ್ರಕರಣಗಳು, ಅತ್ಯಾಚಾರದ ಪ್ರಕರಣಗಳು ಏನಿವೆ, ಅತ್ಯಾಚಾರ ಮತ್ತು ಮರ್ಡರ್, ಅದು ಪ್ರತಿಶತ ಅರವತ್ತೊಂದರಷ್ಟು ಹೆಚ್ಚಾಗಿದೆ ಅನ್ನೋದು ಆಘಾತಕರವಾದ ಸುದ್ದಿ. ಬಹುತೇಕ ಎಸ್ ಸಿ ಎಸ್ ಟಿ ಮಹಿಳೆಗಳ ಮೇಲೆ ನಡೀತಾ ಇರೋದು ಅತ್ಯಾಚಾರ ಏನಿದೆ ಅದು ಗ್ರಾಮಾಂತರ ಪ್ರದೇಶದಲ್ಲಿ ನಡೆಯುತ್ತೆ. ಅಲ್ಲಿ ಬಹಳಷ್ಟು ಇಂತಹ ಪ್ರಕರಣಗಳ ವರದಿನೇ ಆಗಲ್ಲ, ಇದೆಲ್ಲ ವರದಿ ಆಗುವುದು. ಸೊ ಇನ್ನೊಂದು ಅಂಶಗಳ ಪ್ರಕಾರ, ಅಂಕಿಅಂಶಗಳ ಪ್ರಕಾರ ಭಾರತದಲ್ಲಿ ಯು ಸಿ that ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಡೆದ ಅತ್ಯಾಚಾರದ ಪ್ರಕರಣಗಳ ಸಂಖ್ಯೆ ಮೂವತ್ತೆರಡು ಸಾವಿರದ ಐನೂರ ಐವತ್ತೊಂಬತ್ತು. ಇದು ವರದಿಯಾದ್ದು, ದೂರು ಕೊಟ್ಟಿದ್ದು ಅಂತ. ಅಂದರೆ ಸಾಧಾರಣ ಇಂಡಿಯಾದಲ್ಲೂ ಒಂದು ವರ್ಷದಲ್ಲಿ ವರದಿಯಾಗುವ ಅತ್ಯಾಚಾರದ ಪ್ರಕರಣಗಳೇ ಮೂವತ್ತು ಸಾವಿರದಿಂದ ನಲವತ್ತು ಸಾವಿರದವರೆಗಿದೆ. ಗಂಡಸರೆಲ್ಲ ನಾವು ಅವಮಾನದಿಂದ, ನೋವಿನಿಂದ, ದುಃಖದಿಂದ, ಅಸಹಾಯಕತೆಯಿಂದ ತಲೆಯನ್ನು ತಗ್ಗಿಸಬೇಕಾಗಿದೆ. ನಾವು ಮಾನವಂತರಲ್ಲ. ಮೂವತ್ತು ಸಾವಿರ ಪ್ರಕರಣಗಳು ವರದಿ ಆಗ್ತವೆ ಅಂದರೆ ಲಕ್ಷಾಂತರ ಪ್ರಕರಣಗಳು ವರದಿ ಆಗದೆ ಮುಚ್ಚಿ ಹೋಗ್ತವೆ ಈ ದೇಶದಲ್ಲಿ. ಯಾಕೆಂದರೆ ಸಾಮಾನ್ಯ ಇವತ್ತು ಹೆಣ್ಣು ಮಗಳಿಗೆ ಏನಾದರೂ ದೌರ್ಜನ್ಯ ನಡೆದರೆ, ಇಲ್ಲ ಹೊರಗಡೆ ಹೇಳಿದರೆ ಕುಟುಂಬದ ಮಾನ ಮರ್ಯಾದೆ ಹೋಗುತ್ತೆ, ಸಮಾಜದಲ್ಲಿ ತಲೆ ಎತ್ಕೊಂಡು ಹೋಗಲ್ಲ, ಅನುಭವಿಸಬೇಕು ಅಂತ. ಅಂಥ ಒಂದು ಸ್ಥಿತಿಯಲ್ಲಿ ನಾವು ಅಂದ್ಕೊಂಡಿದ್ದೀವಿ. ನೋಡಿ, ಇನ್ನೊಂದು ಅಂಕಿಅಂಶದ ಪ್ರಕಾರ ಭಾರತದಲ್ಲಿ ಹದಿನಾರು ನಿಮಿಷಕ್ಕೆ ಒಂದು ರೇಪ್ ಪ್ರಕರಣ ನಡೆಯುತ್ತಂತೆ.
ಇದು ಕೂಡ ವರದಿಯಾಗುವುದು. ಅಂದರೆ ಪ್ರತಿ ನಿಮಿಷ ಈ ದೇಶದಲ್ಲಿ ರೇಪ್ ಪ್ರಕರಣಗಳು, ರೇಪ್ ಅಂತ ನೀವು ಅತ್ಯಾಚಾರ ಅನ್ನೋದಕ್ಕಿಂತ ರೇಪ್ ಅಂದರೆ ಹೆಚ್ಚು ಕಮ್ಯುನಿಕೇಟಿವ್ ಆಗಿದೆ ಅಂತ. ರೇಪ್ ನಡೀತಾ ಇದ್ದರೆ ಇದನ್ನು ನಾವು ನಾಗರಿಕ ಸಮಾಜ ಅಂತ ನಾವು ಹೇಗೆ ಹೇಳಿ? ಇದರಿಂದಾಗಿ ಈ ಸಮಾಜದಲ್ಲಿ ಅಧಿಕಾರ ನಡೆಸಿದ ಎಲ್ಲ ರಾಜಕೀಯ ಪಕ್ಷಗಳು ಅವಮಾನದಿಂದ ಮಾನ ಮರ್ಯಾದೆ ಇದ್ದರೆ ತಲೆ ತಗ್ಗಿಸ್ಬೇಕಲ್ವಾ? ನೋವಿನಿಂದ ತಲೆ ತಗ್ಗಿಸ್ಬೇಕಲ್ವಾ? ನಾವು ನಮ್ಮ ಹೆಂಡಂದಿರ ಮುಖ ನೋಡುವ ಯೋಗ್ಯತೆ ನಮಗಿರುತ್ತಾ? ತಾಯಿಯನ್ನು ಸಹೋದರಿಯನ್ನು ಮುಖ ನೋಡುವ ಯೋಗ್ಯತೆ ನಮಗಿದೆಯಾ? ಯೋಚನೆ ಮಾಡಿ ಒಂದು ನಿಮಿಷ, ಎಂಥ ಒಂದು ಸ್ಥಿತಿಗೆ ಇದು ಬಂದು ತಲುಪಿದೆ ಅಂತ. ಸೊ ಅದರ ಜೊತೆಗೆ ನೋಡಿ, ಮಕ್ಕಳ ಮೇಲೇ ಪ್ರತಿ ಹದಿನೈದು ನಿಮಿಷಕ್ಕೆ ಒಂದು ಅತ್ಯಾಚಾರ ನಡೆಯುತ್ತೆ ಅಂತ ಅಂಕಿಅಂಶಗಳು ಹೇಳ್ತವೆ. ಅಂದರೆ ಇವರು ಮಕ್ಕಳನ್ನು ಕೂಡ ಬಿಡ್ತಾ ಇಲ್ಲ ಈ ಕಾಮ ಪಿಪಾಸುಗಳು ಅಂತ. ಅದಕ್ಕಿಂತ ಜೊತೆಗೆ ಒಂದು ಭಾಳ ಅದ್ಭುತವಾದ ಅಂಕಿ, ಬಹಳ ಆಘಾತಕಾರಿಯಾದ ಒಂದು ಅಂಕಿಅಂಶ ನನ್ನ ಹತ್ರ ಇದೆ. ಏನು ಇಂಥ ಅತ್ಯಾಚಾರ ಪ್ರಕರಣಗಳಿವೆ, ಈ ಪ್ರಕರಣದಲ್ಲಿ ಒಂದು ಕನ್ವಿಕ್ಷನ್ ರೇಟ್ ಅಂತ ಯಾರು ಆರೋಪ ಮಾಡ್ತಾರಲ್ಲ, ಅದು ಸಾಬೀತಾಗುವ ಪ್ರಮಾಣ ಪ್ರತಿಶತ ಮೂವತ್ತಕ್ಕಿಂತ ಕಡಿಮೆ. ಅಂದರೆ ಪ್ರತಿಶತ ಎಪ್ಪತ್ತರಷ್ಟು ಈ ಆರೋಪಿಗಳ ಏನಿದೇನಿದೆ ಸಾಬೀತೇ ಆಗಲ್ಲ ಅಂತ. ಅದಕ್ಕೆ ಕಾರಣಗಳೇನು? ಒಂದು ರೇಪನ್ನು ಸಾಬೀತುಪಡಿಸುವುದು ಅಷ್ಟು ಸುಲಭವಾದದ್ದಲ್ಲ ಒಂದು. ಎರಡನೇದಾಗಿ, ನೀವು ಬಹುತೇಕ ಇಂಥ ಆರೋಪಿಗಳು ಏನಿದ್ದಾರೆ, ಆರೋಪಿಗಳು ತಪ್ಪಿಸಿಕೊಳ್ತಿದ್ದಾರೆ ಸಾಕ್ಷ್ಯಗಳ ಕೊರತೆಯಿಂದ ಅಂತ. ಆ ಕಾರಣಕ್ಕಾಗಿ ಪ್ರತಿಶತ ಎಪ್ಪತ್ತರಷ್ಟು ಅತ್ಯಾಚಾರದ ಆರೋಪಿಗಳು ತಪ್ಪಿಸಿಕೊಂಡು ಹೋಗ್ತಾ ಇದ್ದಾರೆ, ಅವರಿಗೆ ಕನ್ವಿಕ್ಷನ್ ಆಗ್ತಾ ಇಲ್ಲ ಅಂತ. ಅದರಂತೆ ಪ್ರತಿ ಹದಿನೈದು ನಿಮಿಷಕ್ಕೆ ಮಗುವಿನ ಮೇಲೆ ಅತ್ಯಾಚಾರ ಈ ದೇಶದಲ್ಲಿ ನಡೀತಾ ಇದೆ ಅಂತಂದರೆ ಇದಕ್ಕೆ ನಾವು ಏನನ್ನೋಣ? ನಾವು ಆತ್ಮಾವಲೋಕನ ಮಾಡ್ಕೋಬೇಕಾದಂಥ ಕಾಲ ಅಂತ ನನಗೆ ಬಹಳ ಸ್ಪಷ್ಟವಾಗಿ ಅನ್ನಿಸ್ತಾ ಇದೆ. ಇದಕ್ಕೆ ಯೋಚನೆ ಮಾಡಬೇಕು. ಇಂಥ ಮಹಿಳೆಯರ ಮೇಲಿನ ಈ ಅತ್ಯಾಚಾರ ಇದೆಯಲ್ಲ, ಅದು ಕೇವಲ ದೈಹಿಕ ಅತ್ಯಾಚಾರದ ಇಷ್ಟು ಅಂಕಿಅಂಶದಾದರೆ ಮಾನಸಿಕ ಅತ್ಯಾಚಾರ ಇದಕ್ಕಿಂತ ಹೆಚ್ಚಾಗಿ ನಡೀತಾ ಇದೆ. ಆದ್ದರಿಂದ ನೀವು ಗಮನಿಸಿ, ನೀವು ಎಲ್ಲಾದರೂ ನಿಮ್ಹಾನ್ಸ್ ಅಂತ ಒಂದು ಮಾನಸಿಕ ತಜ್ಞರ ಇದಕ್ಕೆ ಹೋದರೆ, ಎಲ್ಲೇ ಹೋಗಲಿ ನೀವು ಮಾನಸಿಕ ತಜ್ಞರ ಆಸ್ಪತ್ರೆಯಲ್ಲಿ ಅತಿ ಹೆಚ್ಚು ಮಾನಸಿಕ ರೋಗದಿಂದ ಬಳಲ್ತಾರಲ್ಲ, ಅದರಲ್ಲಿ ಮಹಿಳೆಯರ ಸಂಖ್ಯೆ ಜಾಸ್ತಿ. ಕೌಟುಂಬಿಕ ದೌರ್ಜನ್ಯ, ಈ ರೀತಿಯ ಅತ್ಯಾಚಾರಗಳು, ಗ್ರಾಮಾಂತರ ಪ್ರದೇಶದಲ್ಲಿ ಮನೆಯರು ಸಂಬಂಧಿಕರು ನಡೆಸುವಂಥ ರೇಪ್ಗಳು, ಅದರ ಪ್ರಮಾಣ ಎಷ್ಟಿರಬಹುದು?
ಈ ಬಗ್ಗೆ ನಾವು ಯೋಚಿಸಬೇಕೇ ಹೊರತು ಸಂಜೆ ಆರು ಗಂಟೆಯ ಮೇಲೆ ಹೆಣ್ಮಕ್ಳು ಮನೆಯಿಂದ ಹೊರಗೆ ಬರಬಾರದು, ಎಲ್ಲರೂ ಕೂಡ ತಲೆ ಬಗ್ಗಿಸಿ ತಮ್ಮ ಕಾಲು ಬೆರಳುಗಳನ್ನು ನೋಡ್ತಾ ನಡಿಬೇಕು, ಅವರು ಯಾರೂ ಸಿನಿಮಾ ನೋಡಬಾರದು, ಪೂರ್ಣ ಮೈ ಮುಚ್ಚಿಕೊಳ್ಳುವಂತೆ ಬಟ್ಟೆ ಹಾಕಬೇಕು, ಬೂಟಲ್ಲಿ ಹೊಡಿಬೇಕು. ಈ ರೀತಿ ಮಾತು ಹೇಳೋರಿಗೆ ನಮ್ಮ ಯೋಗ್ಯತೆಗೆ ನಮ್ಮ ಹೆಣ್ಣು ಮಕ್ಕಳು ಗೌರವದಿಂದ ನಡೆಸುವಂಥ ಒಂದು ವಾತಾವರಣವನ್ನು ನಮಗೆ ಸೃಷ್ಟಿಸುವ ಯೋಗ್ಯತೆ ಇಲ್ಲ. ನಾವು ಹೋಗ್ಬಿಟ್ಟು ಮಹಿಳೆಯರನ್ನು ಬೈಕೊಂಡು ಓಡಾಡೋದು, ರೀ ಅವ್ರ ಬಟ್ಟೆ ಸರಿ ಹಾಕೊಳ್ಳಲ್ಲ ಕಣ್ರಿ, ಅದರಿಂದ ವಿಕೃತ ಅಂದರೆ ಇಂಥ ಅತ್ಯಾಚಾರ ರೇಪ್ ಅಂತ ಪ್ರಕರಣವನ್ನು ಡಿಫೆಂಡ್ ಮಾಡ್ತಾ ಇದ್ದಾರೆ ಇವರು ಅಂತ. ಗಂಡಸು ಏನು ಮಾಡ್ತಾನಲ್ಲ ಇಂಥದನ್ನು, ಇದನ್ನು ಈ ಸಮಾಜದ ಬಹುತೇಕರು ಡಿಫೆಂಡ್ ಮಾಡ್ತಿದ್ದಾರೆ, ರಾಮ ಭಕ್ತರು ಡಿಫೆಂಡ್ ಮಾಡ್ತಿದ್ದಾರೆ, ಹನುಮಂತನ ಭಕ್ತರು ಡಿಫೆಂಡ್ ಮಾಡ್ತಿದ್ದಾರೆ. ಯಾರು ತಾವು ಧಾರ್ಮಿಕರು ಅಂತ ಕ್ಲೇಮ್ ಮಾಡ್ಕೋತಾರೋ ಅವರು ಇದನ್ನು ಡಿಫೆಂಡ್ ಮಾಡುವ ಕೆಲಸವನ್ನು ಮಾಡ್ತಾರೆ. ಸೊ ಇದನ್ನು ತಡಿಬೇಕಾಗಿದೆ. ಹಾಗಿದ್ದರೆ ಇದನ್ನು ತಡೆಯೋದಕ್ಕೆ ಒಂದು ಆಂದೋಲನ ಬೇಕು ಅಂತ, ಇಂಥ ಮನಸ್ಥಿತಿಯ ವಿರುದ್ಧ ಒಂದು ಆಂದೋಲನ ಬೇಕಾಗಿದೆ. ಪ್ರತಿ ಮನೆಯಲ್ಲಿ ತಾಯಂದಿರು ಹೆಣ್ಣುಮಕ್ಕಳು ಇಂಥದ್ರ ವಿರುದ್ಧ ಪ್ರತಿಭಟಿಸಬೇಕು, ಧ್ವನಿ ಎತ್ತಬೇಕು, ಹೇಳಬೇಕು ತಮ್ಮ ಮನೆಯಲ್ಲಿದ್ದವರಿಗೆ, ನೋಡು ನಾನು ನಿನ್ನಮ್ಮ, ನೋಡು ನಾನು ನಿನ್ನ ಸಹೋದರಿ, ನನ್ನ ಮುಖವನ್ನು ನೋಡು, ನೀನು ನನ್ನನ್ನು ನೋಡು, ನಿನಗೆ ರೇಪ್ ಮಾಡಬೇಕು ಅಂತ ಅನಿಸುತ್ತಾ? ಹೀಗೆ ಪ್ರತಿ ಮನೆಯಲ್ಲೂ ಪ್ರಶ್ನಿಸಬೇಕು. ಅದರ ಜೊತೆಗೆ ಕೆಲವು ಸಾರ್ವಜನಿಕ ಪ್ರದೇಶದಲ್ಲಿ ಈ ಗುಂಡು ಗಿಂಡು ಹಾಕ್ಕೊಂಡು ಬರ್ತಾರಲ್ವ ನಡೆದಿದ್ದು, ಅದನ್ನು ತಡೆಯೋದಕ್ಕೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಸರ್ಕಾರ ಯೋಚನೆ ಮಾಡಬೇಕು. ಈ ಕುರಿತು ಇನ್ನಷ್ಟು ನಾನು ಮಾತನಾಡ್ಬೋದಾಗಿತ್ತು, ಆದರೆ ಇವತ್ತು ಸಮಯ ಆಗ್ತಾಯಿದೆ. ಇನ್ನೊಂದು ಅವಕಾಶವನ್ನು ನಾನು ಬಳಸ್ಕೊಂಡು ಈ ಬಗ್ಗೆ ಮಾತನಾಡ್ತೀನಿ. ನನಗೆ ದುಃಖ ಆಗಿದೆ, ನೋವಾಗಿದೆ. ಯಾಕೆಂದರೆ ಈ ದೇಶ ರಾಮನ ದೇಶ ಇಂಥ ಒಂದು ಸ್ಥಿತಿಗೆ ಬಂತಲ್ಲ ಅನ್ನುವ ದುಃಖದಲ್ಲಿ ನಾನು ಈ ಮಾತುಗಳನ್ನು ಆಡಿದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.